ನೀನೇನು ವರಿ ಮಾಡಬೇಡ. ಬಾಲನ್ ಹತ್ರ ಕೇಳು ಅಷ್ಟೇ. He'll take care of everything. 50 crores, right? Don't worry.
Leela, ನಿನಗೆ ಬೇಕಾಗಿರೋ 50 ಕೋಟಿ ನಾನು ಕೊಡ್ತೀನಿ. ಅದಕ್ಕೆ ಆ ಬಾಲನ ಕೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಅಲ್ಲ
<laughs> ಸಾವ್ಕಾರ್ ಸಾಹೇಬ್ರೆ, ನಿನ್ನ ಹತ್ರ ಊಟ ಮಾಡೋಕ್ಕೂ 50 ರೂಪಾಯಿ ದುಡ್ಡಿಲ್ಲ. ಅಂಥದ್ರಲ್ಲಿ 50 ಕೋಟಿ ಎಲ್ಲಿಂದ ತಗೊಂಬರ್ತೀಯ? <laughs> ಅಯ್ಯೋ, ಹೋಪ್ಲೆಸ್ ಫೆಲೋ.
amogh, ಅಮೌಂಟ್ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ. ನಾನು ಹೇಗಾದ್ರೂ ಮಾಡಿ ಅರೇಂಜ್ ಮಾಡ್ತೀನಿ. Don't worry.
<laughs> ಎಂಥ ಶ್ರೀಮಂತ ಹೆಂಡ್ತಿಗೆ ಎಂಥ ಬೆಗ್ಗರ್ ಗಂಡ. <laughs> Wow, great.
Amogh, Amogh.
<laughs> ಊಟ ಮಾಡೋಕ್ಕೂ 50 ರೂಪಾಯಿ ದುಡ್ಡಿಲ್ಲ. ಎಂಥ ಶ್ರೀಮಂತ ಹೆಂಡ್ತಿಗೆ ಎಂಥ ಬೆಗ್ಗರ್ ಗಂಡ.
2 ವರ್ಷ ಆದ್ರೂ ಕೆಲ್ಸ ಕಾರ್ಯ ಇಲ್ದೆ ನನ್ನ ಮಗಳ ದುಡ್ಡಲ್ಲೇ ಬಿಟ್ಟಿ ಕುಳ್ ತಿನ್ಕೊಂಡ್ ಬಿದ್ದಿದ್ಯಲ್ಲ, ನಿಂದು ಒಂದ್ ಗಂಡ್ ಜನ್ಮನ.
ಹಲೋ,
ನನ್ನ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಬೇಕಿತ್ತು.
ನಿಮ್ಮ ಮೊಬೈಲ್ ಆ್ಯಪ್ನಲ್ಲೇ ಚೆಕ್ ಮಾಡ್ಬೋದಿತ್ತಲ್ಲ
ನನ್ನ ಹತ್ರ ಸ್ಮಾರ್ಟ್ಫೋನ್ ಇಲ್ಲ.
ಸರ್. ನಿಮ್ಮ ನೇಮ್ ಮತ್ತು ಡೆಬಿಟ್ ಕಾರ್ಡ್ನ ಲಾಸ್ಟ್ 4 ಡಿಜಿಟ್ ನಂಬರ್ ಹೇಳಿ.
ನನ್ನ ಹೆಸರು amogh.
Last 4 digit number?
4242.
ನಿಮ್ಗೇನು ಮಾಡೋಕೆ ಬೇರೆ ಕೆಲಸ ಇಲ್ವಾ? ಪದೇ ಪದೇ ಫೋನ್ ಮಾಡ್ಕೊಂಡು ದುಡ್ಡು ಎಷ್ಟಿದೆ ಅಂತ ಕೇಳ್ತಾನೆ ಇರ್ತೀರಲ್ಲ. ನಿಮ್ಮ ಅಕೌಂಟಲ್ಲಿ 2 ವರ್ಷದಿಂದ 20 ರೂಪಾಯಿ ಮಾತ್ರನೇ ಇರೋದು ರೀ. ಈ ರೀತಿ ದಿನಾ ಕಾಲ್ ಮಾಡಿ ಟಾರ್ಚರ್ ಮಾಡಬೇಡಿ. ಅಪ್ಪ.
ನನ್ನ ಹಣೆ ಬರಿನೇ ಸರಿಯಿಲ್ಲ. ಯಾವಾಗಲೂ ನನ್ನ ಅಕೌಂಟ್ ಖಾಲಿನೇ ಇರುತ್ತೆ. ಹೇಳ್ಕೊಳಕ್ಕೊಂದೊಳ್ಳೆ ಜಾಬು ಇಲ್ಲ. ಆದರೆ ಹೇಳೋಕೆ ನನ್ನ ಹತ್ರ ರಹಸ್ಯ ಇದೆ. ಆದರೆ ಆ ರಹಸ್ಯ ಈಗಲೇ ಎಲ್ರಿಗೂ ಹೇಳಿದ್ರೆ ಯಾರೂ ನನ್ನ ನಂಬೋಲ್ಲ. 2 ವರ್ಷ ಆದಮೇಲೆ ಕಾಲ್ ಮಾಡಿದ್ದೀರಾ, ಹೇಗಿದ್ದೀರಾ?
ಮತ್ತೆ ಮುಂದೇನು ಮಾಡೋದು? ಹಲೋ ಹಲೋ ಹಲೋ, ಇದೇ ಸರಿಯಾದ ದಾರಿ.
Don't worry, take it easy.
Yeah.
Tension ತಗೊಳಕ್ ಹೋಗ್ಬೇಡ. ನಾಳೆ ಎಲ್ಲ ಸಾರ್ಟ್ ಔಟ್ ಆಗ್ಬಿಡುತ್ತೆ, ಆಯ್ತಾ?
ಯಾ.
ಬಾಯ್.
ಬಾಯ್.
ಏನ್ ಬೇಗರ್ ಸಾಹೇಬ್ರೆ, ದುಡ್ಡು ಅರೇಂಜ್ ಆಯ್ತಾ? ಭಿಕ್ಷೆ ಬೇಡಿದೆಲ್ಲ ಆಗಿದ್ರೆ ಬೇಗ 50 ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು, ಮರಿಬೇಡ.
ಇನ್ಯಾಕ್ ತಡ, ಡೌನ್ಲೋಡ್ ಮಾಡಿ pocket FM. ಕೇಳ್ತಾ ಇರಿ Arasu.